ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಇದೊಂದು ಸಾಮಾನ್ಯವಾದ ವಿಚಾರ ಅಂತಾನೆ ಹೇಳ್ಬೋದು, ಆದ್ರೆ ಇದರ ಮಹತ್ವ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಒಬ್ಬರನ್ನ ನೋಡಿ ಒಬ್ರು ತಿಳ್ಕೊತಾ ಇರ್ತೀವಿ, ಒಬ್ರು ಹೇಳಿದ್ದನ್ನ ನಂಬಿಕೆಯಿಂದ ನಾವು ಪಾಲಿಸ್ತಾ ಇರ್ತೀವಿ. ಅದೇ ರೀತಿನಲ್ಲೇ ಒಂದು ದೃಷ್ಟಿ ದೋಷ ನಿವಾರಣೆಗಾಗಿ ಅಂತ ಹೇಳಿ ಚಿಕ್ಕ ಮಕ್ಕಳಿಂದ, ಅಂದ್ರೆ ಎಳೇ ಮಕ್ಕಳಿಂದ ವಯಸ್ಸಾದವರವರೆಗೂ ಕೂಡ ಒಂದು ನಂಬಿಕೆಯಿಂದ ಪಾಲಿಸುವಂತ ಆಚರಣೆ ಅಂತಾನೆ ಹೇಳ್ಬೋದು. ಕಪ್ಪು ದಾರವನ್ನ ಕೈಗೆ, ಕಾಲಿಗೆ ಅಥವಾ ಸೊಂಟಕ್ಕೆ ಕಟ್ಟುವಂಥದ್ದು ಅಲ್ವಾ? ಕೈಗೆ ಕಾಲಿಗೆ ಬೇಕಾದ್ರೆ ಕೆಲವರು ಕಟ್ಟುತ್ತಾರೆ, ಕೆಲವರು ಕಟ್ಟೋದಿಲ್ಲ. ಆದ್ರೆ ಗಂಡು ಮಕ್ಳಿಗಂತೂ ಸೊಂಟಕ್ಕೆ ಉಡುದಾರ ಅಂತ ಹೇಳಿ ಕಪ್ಪು ದಾರವನ್ನ ಕಟ್ತೀವಿ. ಕೆಲವರು ಅದಕ್ಕೆ ಕೆಂಪು ದಾರ ಕೂಡ ಉಪಯೋಗಿಸ್ತಾರೆ. ಹಾಗೆ ನಾವು ಉಪಯೋಗಿಸುವಂತ ಈ ಕಪ್ಪು ದಾರ ದೃಷ್ಟಿ ನಿವಾರಣೆಗೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಆದ್ರೆ ಈ ಕಪ್ಪು ದಾರ ಅಥವಾ ಕಪ್ಪು ಬಣ್ಣ ಅನ್ನೋದು ಎಲ್ರಿಗೂ ಕೂಡ ಸೆಟ್ ಆಗೋದಿಲ್ಲ. ಹಾಗಾಗಿ ಯಾರ್ಯಾರು ಯಾವ ತರದ ಬಣ್ಣದ ದಾರಗಳನ್ನ ಈ ರೀತಿ ರಕ್ಷೆಯ ದಾರವನ್ನ ಕಟ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೇನೆ ಯಾವ ಸಮಯದಲ್ಲಿ ಕಟ್ಕೋಬೇಕು, ಮತ್ತೆ ಹಳೆ ದಾರವನ್ನ ಏನ್ ಮಾಡ್ಬೇಕು, ಹಳೆ ದಾರವನ್ನ ಬದಲಾಯಿಸಿದ ಮೇಲೆ ಹೊಸ ದಾರನ ನಾವು ಕಟ್ಕೋತೀವಿ. ಹಾಗಾಗಿ ಹಳೆ ದಾರವನ್ನ ಎಲ್ಲಂದ್ರಲ್ಲಿ ಹಾಕಬಾರ್ದು, ಕಸದ ಜೊತೆಗೆ ಹಾಕಬಾರ್ದು. ಹಾಗಾದ್ರೆ ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ರೀತಿ ಕೈ ಕಾಲುಗಳಿಗೆ ಮತ್ತು ಸೊಂಟಕ್ಕೆ ಉಡುದಾರದ ರೀತಿಯಲ್ಲಿ ಕಟ್ಟಿಕೊಳ್ಳುವಂತ ಕಪ್ಪು ದಾರದ ಹಿಂದೆ ಬಲವಾದ ನಂಬಿಕೆ ಇದೆ. ಕಪ್ಪು ಬಣ್ಣ ಶನಿ ಗ್ರಹವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ನಾವು ಪಾದಗಳಿಗೆ ಅಂದ್ರೆ ಕಾಲುಗಳಿಗೆ ಕಪ್ಪು ದಾರವನ್ನ ಕಟ್ಟೋದ್ರಿಂದ ಆ ವ್ಯಕ್ತಿಗೆ ಶನಿದೇವನ ರಕ್ಷೆ ಇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಕಪ್ಪು ದಾರವನ್ನ ಹೆಣ್ಣು ಮಕ್ಕಳಾದ್ರೆ ಎಡಗಾಲಿಗೆ, ಗಂಡು ಮಕ್ಕಳಾದ್ರೆ ಬಲಗಾಲಿಗೆ ಕಟ್ಕೋಬಹುದು. ಕಾಲಿಗೆ ಮಾತ್ರ ಕಪ್ಪು ಬಣ್ಣದ ದಾರವನ್ನೇ ಕಟ್ಟಬೇಕು. ಇದು ಆರೋಗ್ಯ ಸುಧಾರಣೆಗೆ ಮತ್ತು ದೃಷ್ಟಿದೋಷ ನಿವಾರಣೆಗಾಗಿ. ಆದ್ರೆ ಕೈಗೆ ಕಟ್ಕೊಳ್ಳುವಂತ ದಾರ ಮಾತ್ರ ನಿಮ್ಮ ನಿಮ್ಮ ರಾಶಿಯ ಅಧಿಪತಿ ಯಾರು ಅಂತ ತಿಳ್ಕೊಂಡು ಅದರ ಪ್ರಕಾರ ಆ ಬಣ್ಣದ ದಾರವನ್ನ ನೀವು ಕಟ್ಕೋಬೇಕಾಗತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಈಗ ಕೆಲವು ರಾಶಿಗಳಿಗೆ ಶನಿ ಅಧಿಪತಿಯಾಗಿರ್ತಾರೆ. ಅಂಥವ್ರು ಕಪ್ಪು ಬಣ್ಣವನ್ನ ಹೆಚ್ಚಾಗಿ ಉಪಯೋಗಿಸ್ಬಹುದು. ಕಪ್ಪು ದಾರವನ್ನ ಕೈಗೆ ಕಾಲಿಗೆ ಕಟ್ಕೋಬಹುದು. ಕೆಲವ್ರಿಗೆ ಬುಧ ಅಧಿಪತಿಯಾಗಿರ್ತಾರೆ, ಅಂಥವ್ರು ಹಸಿರು ಬಣ್ಣದ ದಾರಗಳನ್ನ ಕಟ್ಕೋಬೇಕು ಕೈಗೆ. ಹಾಗೆ ಕೆಲವ್ರಿಗೆ ಗುರು ಅಧಿಪತಿಯಾಗಿರ್ತಾರೆ, ಅಂಥವ್ರು ಹಳದಿ ಬಣ್ಣದ ದಾರಗಳನ್ನ ಕಟ್ಕೋಬೇಕು. ಇನ್ನು ಕೆಲವರ ರಾಶಿಗೆ ಮಂಗಳ ಮತ್ತು ಕುಜ ಅಧಿಪತಿಯಾಗಿರ್ತಾರೆ. ಅಂದ್ರೆ ಮಂಗಳ ಅಥವಾ ಕುಜ ಅಧಿಪತಿಯಾಗಿದ್ರೆ ಅಂಥವ್ರು ಕೆಂಪು ಬಣ್ಣದ ದಾರವನ್ನ ಹೆಚ್ಚಾಗಿ ಆ, ಕೈಗೆ ಕಟ್ಕೋಬೇಕು. ಕಾಲಿಗೆ ಮಾತ್ರ ದೃಷ್ಟಿ ನಿವಾರಣೆಗೆ ಮತ್ತು ಆರೋಗ್ಯ ಸುಧಾರಣೆಗಾಗಿ ಕಪ್ಪು ದಾರವನ್ನೇ ಕಟ್ಕೋಬೇಕು. ಆದ್ರೆ ಕೈಗೆ ಮಾತ್ರ ಈ ತರ. ಯಾಕೆ ಅಂತಂದ್ರೆ ನಮ್ಗೆ ಕಾಲಲ್ಲಿ ಕಟ್ಟಿರುವಂತ ದಾರ ಹೆಚ್ಚಾಗಿ ಕಾಣಿಸೋದಿಲ್ಲ, ಅದು ನಮ್ಗೆ ಒಳಗಡೆನೆ ರಕ್ಷಣೆ ಕೊಡುತ್ತೆ. ಕೈಗೆ ಕಟ್ಟಿರುವಂತ ದಾರ ಕಾಣಿಸುತ್ತೆ. ನಾವು ಏನೇ ಕೆಲ್ಸಗಳನ್ನ ಮಾಡ್ಬೇಕು ಅಂತ ಇದ್ರು ಆ ದೇವರ ಒಂದು ರಕ್ಷಣೆ ಜೊತೆಗೆ ಆ ಕೆಲಸ ಯಶಸ್ವಿಯಾಗಿ ಸುಸೂತ್ರವಾಗಿ ಆಗತ್ತೆ. ಆ ಕಾರಣದಿಂದನೇ ನಮ್ಮ ಕೈಗಳಿಗೆ, ಹೆಣ್ಣು ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ, ಅವರ ಬಲಗೈಗೆ ಈ ರೀತಿ ಕಪ್ಪು, ಕೆಂಪು, ಹಳದಿ, ಹಸಿರು ಬಣ್ಣದ ದಾರಗಳನ್ನ ಅದು ಒಂದು ರಕ್ಷಾ ಸೂತ್ರವಾಗಿ ಕಟ್ಟೋದು ತುಂಬಾನೇ ಒಳ್ಳೇದು. ಈ ರಕ್ಷಾ ಸೂತ್ರವನ್ನ ಕಟ್ಕೊಳ್ಳೋದಕ್ಕೆ ಮಂಗಳವಾರ ಮತ್ತೆ ಶನಿವಾರ ತುಂಬಾನೇ ಶ್ರೇಷ್ಠವಾದ ದಿನ. ಅದರಲ್ಲೂ ಶುಕ್ಲ ಪಕ್ಷದಲ್ಲಿ ಅಂದ್ರೆ ಅಮಾವಾಸ್ಯೆ ಆದ ನಂತರ ಬರುವಂತ ಯಾವುದೇ ಮಂಗಳವಾರ ಮತ್ತೆ ಶನಿವಾರ ಕಟ್ಕೋಬಹುದು. ಹಳೆ ದಾರವನ್ನ ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಹರಿಯೋ ನೀರ್ಗ್ ಹಾಕ್ಬೇಕು, ಅಥವಾ ಯಾವ್ದಾದ್ರು ಗಿಡ ಮರಗಳು ಇರೋ ಕಡೆ ಹಾಕ್ಬೇಕು, ಅಥವಾ ಯಾವ್ದಾದ್ರು ಗಿಡದ ಮೇಲ್ ಹಾಕಿದ್ರು ಪರವಾಗಿಲ್ಲ, ಬೇಲಿಗಳ ಮೇಲೆ ಹಾಕಿದ್ರು ಪರವಾಗಿಲ್ಲ, ಕಸದ ಜೊತೆ ಹಾಕಬಾರ್ದು. ಅಂದ್ರೆ ನಾವೀಗ ಮನೆ ಕಸ ಎಲ್ಲ ಗುಡ್ಸಿ ಹೊರಗೆ ಹಾಕ್ತಿವಲ್ಲ, ಆ ಕಸದಕ್ಕೆ ಹಾಕಬಾರ್ದು. ಯಾವ್ದಾದ್ರು ಗಿಡದ ಮೇಲೋ ಮರದ ಮೇಲೋ ಬೇಲಿಗಳ ಮೇಲೋ ಹಾಕ್ಬೇಕು. ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ನೀವು ದಾರ ಕಟ್ಕೊಳ್ತೀರಂದ್ರೆ ಹಳೆ ದಾರವನ್ನ ಹರಿಯೋ ನೀರಿಗೆ ಬಿಡ್ಬೇಕು. ಎರಡೆಳೆ ಮತ್ತು ಮೂರು ಎಳೆ ದಾರನ ಕೈಗೆ ಕಟ್ಕೋಬೇಕು. ಕಾಲಿಗೆ ಕಟ್ಟಿದ್ರು ಕೂಡ ಎರಡೆಳೆ ದಾರನ ಕಟ್ಕೋಬೇಕು. ಒಂದು ಎಳೆ ಸಿಂಗಲ್ ಎಳೆ ದಾರನ ಹಾಕೋಬಾರ್ದು. ತುಂಬಾ ಜನ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಪೂಜೆ ಮಾಡಿಸಿ ಆ ನಂತರ ಪುರೋಹಿತರ ಕೈಲೇ ಕೈಗೆ ಕಟ್ಟಿಸ್ಕೊಳ್ತಾರೆ. ಅದು ಕೂಡ ತುಂಬಾನೇ ಒಳ್ಳೇದು. ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸಲ ಅದನ್ನ ಬದಲಾಯಿಸೋದು ಕೂಡ ತುಂಬಾ ಒಳ್ಳೇದು. ಅಂದ್ರೆ ಅಮಾವಾಸ್ಯೆ ಆದ್ಮೇಲೆ ಅದನ್ನ ಬದಲಾಯಿಸೋದು ತುಂಬಾ ಒಳ್ಳೇದು. ಅಥವಾ ಈಗ ಮನೆಗೆ ಯಾವ್ದಾದ್ರು ಸೂತ್ಕಗಳೇನಾದ್ರೂ ಆದ್ರೆ, ಮತ್ತೆ ಈ ಗ್ರಹಣದ ಸಮಯದಲ್ಲಿ ಗ್ರಹಣ ಆದ್ಮೇಲೂ ಕೂಡ ಈ ತರ ನಾವು ಕಟ್ಕೊಂಡಿರೋ ದಾರಗಳನ್ನ ಬದಲಾಯಿಸ್ಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಸೂತ್ಕಗಳೇನಾದ್ರೂ ಆದಾಗ ಅವಾಗ್ಲೂ ಕೂಡ ಈ ದಾರನ ಬದಲಾಯಿಸಿ ಸೂತ್ಕ ಮುಗಿದ ಮೇಲೆ ಹೊಸ ದಾರನ ಕಟ್ಕೋಬೇಕು. ಹಳೆ ದಾರನ ಅದನ್ನ ತೆಗೆದು ಹೊರಗಡೆ ಹಾಕ್ಬೇಕು. ಅಂದ್ರೆ ಈಗ ನಾನು ಆಗ್ಲೇ ಹೇಳ್ದಾಗೆ ಯಾವ್ದಾದ್ರು ಗಿಡ ಮರದ ಹತ್ರ ಅದನ್ನ ಹಾಕ್ಬೇಕು, ಮನೆ ಕಸದ ಜೊತೆಗೆ ಹಾಕ್ಬಾರ್ದು. ಮತ್ತೆ ನಿಮ್ಮ ಸೂತ್ಕದ ಕಾರ್ಯ ಎಲ್ಲ ಮುಗಿದ ಮೇಲೆ ಎಲ್ಲ ಕೂಡ ನೀವು ಕ್ಲೀನ್ ಮಾಡಿ ಸೂತ್ಕ ಕಳ್ಕೊಂಡ ಮೇಲೆ ಹೊಸ ದಾರ ತಗೊಂಡು ಕಟ್ಕೋಬೇಕು. ಯಾವಾಗ್ಲೂ ಅಷ್ಟೇ ಈ ತರ ದಾರ ಕಟ್ಕೊಳ್ಳುವಾಗ ನಿಮಗಿಂತ ದೊಡ್ಡವ್ರ ಕೈಲಿ ಕಟ್ಟಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಮನೆ ಅಕ್ಕಪಕ್ಕ ಯಾವುದೇ ರೀತಿ ಗಿಡ ಮರಗಳಿಲ್ಲ, ಏನ್ ಮಾಡೋದು ಅಂದ್ರೆ ಅದನ್ನ ಒಂದು ಕವರ್ನಲ್ಲಿ ಹಾಕಿ ಎತ್ತಿಟ್ಟಿರಿ. ನೀವು ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋದಾಗ ಅಂದ್ರೆ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಅದನ್ನ ತಗೊಂಡು ಹೋಗಿ ನೀರ್ನಲ್ಲಿ ಹಾಕ್ಬೋದು. ಇದೇ ರೀತಿನಲ್ಲೇ ಮನೇಲೂ ಅಷ್ಟೇ ಕೆಲವೊಂದಷ್ಟು ವಸ್ತುಗಳನ್ನ ಇಟ್ಕೊಂಡಿರ್ತೀರಾ. ಈಗ ಅರ್ಚನೆ ಮಾಡಿರುವಂತ ಕುಂಕುಮ ಹೆಚ್ಚಾಗಿರುತ್ತೆ, ಅಥವಾ ದೇವಸ್ಥಾನಗಳಿಂದೆಲ್ಲ ತಗೊಂಡ್ ಬರುವಂತ ಯಾವುದೇ ಒಂದು ಕುಂಕುಮ ಪ್ರಸಾದ ಆಗಿರ್ಬಹುದು, ವಿಭೂತಿ ಆಗಿರ್ಬಹುದು, ಆ, ತುಂಬಾನೇ ಜಾಸ್ತಿ ಇದೆ, ತುಂಬಾ ದಿನ ಮನೇಲಿ ಇಟ್ಕೊಳಕ್ ಆಗಲ್ಲ ಅಂತ ಅನ್ನುವಂಥದ್ದನ್ನ ಒಂದು ಕವರ್ನಲ್ಲಿ ಹಾಕಿ ಇಟ್ಟಿರಿ. ಈ ರೀತಿ ದೇವಸ್ಥಾನಗಳಿಗೆ ಹೋದಾಗ ಆ, ಅದನ್ನ ಹರಿಯೋ ನೀರಿಗೆ ಬಿಡೋದು ಒಳ್ಳೇದು. ಹಾಗೆ ಪೂಜೆ ಮಾಡಿಸ್ಕೊಂಡು ತಗೊಂಡ್ ಬಂದು ತೆಂಗಿನಕಾಯಿ ಆಗಿರ್ಲಿ, ಅಥವಾ ಒಂದು ದೃಷ್ಟಿ ನಿವಾರಣೆಗಾಗಿ ಏನಾದ್ರೂ ಕಟ್ಟಿರ್ತೀರಾ ಅಂದ್ರೆ ಒಂದು ನಿಂಬೆ ಹಣ್ಣಾಗಿರ್ಬೋದು, ತೆಂಗಿನಕಾಯಿಗಳಾಗಿರ್ಬಹುದು, ಅಂಥದನ್ನು ಅಷ್ಟೇನೆ ತೆಗೆದು ಇಟ್ಕೊಂಡಿರಿ ಒಂದ್ ಕಡೆ. ಈ ರೀತಿ ದೇವಸ್ಥಾನಗಳಿಗೆ ಹೋದಾಗ ಹರಿಯೋ ನೀರಿಗೆ ಅದನ್ನ ಹಾಕ್ಬೇಕು. ಎಲ್ಲಂದ್ರಲ್ಲಿ ಅದನ್ನೆಲ್ಲ ಹಾಕಕ್ ಹೋಗ್ಬೇಡಿ. ಇದರಿಂದ ಒಳ್ಳೇದಾಗೋದಕ್ಕಿಂತ ಕೆಟ್ಟದಾಗೋದೇ ಜಾಸ್ತಿ. ಅದರ ಒಂದು ಶಕ್ತಿ ಇರೋವರೆಗೂ ಅದು ನಮಗೆ ಒಂದು ಪಾಸಿಟಿವ್ ಎನರ್ಜಿಯನ್ನೇ ಕೊಟ್ಟಿರುತ್ತೆ ಮನೆಗೆ. ಅದು ಹಳೇದಾದ ನಂತರ ಕೂಡ ಅದರ ವಿಸರ್ಜನೆನೂ ಕೂಡ ನಾವು ಸರಿಯಾದ ರೀತಿಲೇ ಮಾಡ್ಬೇಕು. ಎಲ್ಲಂದ್ರೆ ಅಲ್ಲಿ ಹಾಕೋದ್ರಿಂದ ಋಣಾತ್ಮಕ ಶಕ್ತಿ ಹೆಚ್ಚಾಗತ್ತೆ, ಅಂದ್ರೆ ನೆಗೆಟಿವಿಟಿನೇ ಹೆಚ್ಚಾಗತ್ತೆ. ಹಾಗಾಗಿ ಅದನ್ನ ವಿಸರ್ಜನೆ ಮಾಡುವಾಗ ಕೂಡ ಸರಿಯಾದ ಕ್ರಮದಲ್ಲೇ ಮಾಡ್ಬೇಕು. ಕೈಗೆ ಕಾಲಿಗೆ ಕಟ್ಕೊಳ್ಳೋ ಅಂತ ಈ ಸಾಧಾರಣವಾದ ದಾರದ ಹಿಂದೆ ಎಷ್ಟೆಲ್ಲ ಮಹತ್ವ ಇದೆ ಅಲ್ವಾ? ನೀವ್ ಯಾರಾದ್ರೂ ಕಟ್ಕೋಬೇಕು ಅಂತ ಇದ್ರೆ ಇದೇ ಅಮಾವಾಸ್ಯೆ ಆದ್ಮೇಲೆ ಯಾವುದೇ ಮಂಗಳವಾರ ಅಥವಾ ಶನಿವಾರ ಕಟ್ಕೋಬಹುದು. ಅಥವಾ ಹಳೆ ದಾರನ ಬದಲಾಯಿಸ್ಬೇಕು ಅಂತ ಇದ್ರೂ ಕೂಡ ಮಂಗಳವಾರ ಶನಿವಾರ ಬದಲಾಯಿಸಿ, ತುಂಬಾನೇ ಒಳ್ಳೇದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?